ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.
ಯಾರು ಮಾತಾಡೋದು? ಈಗ ನಾವು ಯಾವ ಪಕ್ಷ ನಾವು ಬಂದ್ ಮಾಡಂಗಿಲ್ಲ.
ಇಲ್ಲ, ಏನೂ ಇಲ್ಲ. ನಾನು ವೈಯಕ್ತಿಕವಾಗಿ ತಮ್ಮಲ್ಲಿ ಮನವಿ
ನಾನು ಕೇಳ್ತೀನಿ ಸರ್, ನಾವು ಅವ್ರಿಗೆ
ಸಾವಿರ ಇರ್ಬೋದು ರೀ.
ಈಗ ನಿಮ್ದು ಹೇಳ್ತೇವೆ ನಾವು, ನಮ್ಮ ಸೇರಕ್ಕೆ ಸಂಬಂಧ ನಿಮ್ಗೆ ನಾವು ಬಂದ್ ಮಾಡಂಗಿಲ್ಲ, ಆಯ್ತಾ? ನಾವು ಪ್ರತಿಭಟನೆ ಮಾಡ್ತೇವೆ, ಯಾರಿಗೆ ಗಾಡಿ ಮಾಡ್ತೇವೆ ನಮ್ಮ ಸಂಘಟನೆ.
ಇನ್ನೊಂದಿಬ್ರು.
ಜರ ಹೆಂಗೆ ನಿಂದ್ರಿ ಬರ್ತದೆ.
ಸರ್, ಈಗ ಸರ್, ಈಗ
ಅಗಲಾರ ಅಗಲ. ಅಗಲ ತಾನೇ ಬರ್ತದೆ.
ಇದು ನಿಮ್ಮ ಸಂಘಟನೆ ಹೆಸರು ಹೇಳಿ ಪ್ರಾರಂಭ ಮಾಡಿ ಸರ್.
ನೀವು ಒಬ್ಬರು ಹಿಂಗೆ
ಈಗ ನಿಮ್ಮ ಸಂಘಟನೆ ಹೆಸರೇನು ಸರ್?
ದಲಿತ ಸಂಘಟನೆಗಳ ಮಹಾ ಒಕ್ಕೂಟ ವಿಜಯಪುರ. ಇದರ ವತಿಯಿಂದ ಎಲ್ಲ ದಲಿತ ಸಂಘಟನೆಗಳು ನಾಳೆ ಬಿಜಾಪುರ ಬಂದ್ ಕರೆ ಕೊಟ್ಟಿವೆ. ಅದಕ್ಕೆ ಜಿಲ್ಲೆಯ ಎಲ್ಲ ವ್ಯಾಪಾರಸ್ಥರು ಮತ್ತು ಪ್ರತಿಯೊಬ್ಬ ನಾಗರಿಕರು ಸಹಕಾರ ಮಾಡಲಿ ಅಂತೇಳಿ ಮನವಿ ಮಾಡ್ತೀವಿ.
ಅಂದರೆ ನಾಳೆ ಇದು ಎಷ್ಟು ಸಂಘಟನೆಗಳು ಸೇರಿದ್ದೇವೆ?
16.
16 ಸಂಘಟನೆ.
16 ದಲಿತ ಸಂಘಟನೆ.
ಈ ಗೊಂದಲದ ವಾತಾವರಣ ಸೃಷ್ಟಿಯಾಗಿತ್ತು. ಅವರು ಮೊದಲು ಮಾಡ್ತಾರೆ, ಈಗ ಮಾಡ್ತಾರೆ. ಸಾರ್ವಜನಿಕರಿಗೆ ಈ ಕನ್ಫ್ಯೂಷನನ್ನು ಯಾವ ರೀತಿ ಕ್ಲಿಯರ್ ಮಾಡ್ತೀರಿ?
ಅಲ್ಲ, ಅವ್ರು ಮಾಡ್ತಾರೋ ಇವ್ರು ಮಾಡ್ತಾರೋ ಅದು ಪ್ರಶ್ನೆ ಇಲ್ಲ. ಅವರಿಗೆ ನಮ್ಮ ಸಮಾಜದ ಮುಖ್ಯಸ್ಥರಾಗಿ ಅವರಿಗೆ ಒಂದು ನಾವು ಅದನ್ನು ಕೆಲಸ ಭಾಗ ವಹಿಸಿದ್ದೇವೆ ಅವರಿಗೆ. ಅದನ್ನು ಮಾಡಿರಿ ನೀವು, ನಿಮ್ಮ ನೇತೃತ್ವದಾಗ ನಾವೆಲ್ಲರೂ ನಿಮ್ಮ ಜೊತೆಲಿ ಇರ್ತೇವೆ ಅಂತ ಹೇಳಿ. ಅವ್ರು ಅದನ್ನು ತಮ್ಮ ಪಕ್ಷಕ್ಕಾಗಿ ಬಳಸ್ಕೊಂಡು ನಮ್ಮ ಸಂಘಟನೆಗಳ ಹೆಸರು ಕೆಡಿಸುವಂಥ ಕೆಲಸ ಮಾಡ್ಯಾರ. ಅದಕ್ಕಾಗಿ ನಾವು ನಮ್ಮ ಸ್ವಾಭಿಮಾನ ಪ್ರಶ್ನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವಮಾನ ಮಾಡಿದಂಥ ವ್ಯಕ್ತಿಯ ವಿರುದ್ಧ ಪ್ರತಿಭಟನೆ ಮಾಡಬೇಕಾಗಿತ್ತು. ಅದನ್ನು ನಾವು ಮಾಡೇ ಮಾಡ್ತೀವಿ. ನಾಳೆ ಬಂದು ಕೊಡ್ತೀವಿ, ಅದಕ್ಕೆ ಸಕ್ಸಸ್ ಮಾಡ್ತೀವಿ.
ಅಂದರೆ ಯಾವುದೇ ರಾಜಕೀಯ ವ್ಯಕ್ತಿಗಳ ಜೊತೆ ನಿಮ್ಮದು ಏನೂ ಇದು ಇಲ್ಲ?
ಯಾರ ಜೊತೆಲಿಲ್ಲ. ನಾವು ಯಾರಿಗೆ ಮಾರಾಟ ಆಗೋರ್ನೂ ಅಲ್ಲ, ಅವ್ರಿಗೆ ಖರೀದಿ ಮಾಡೋ ತಾಕತ್ನೂ ಇಲ್ಲ. ಅವರು ಏನಪ್ಪ ಅಂತಂದ್ರೆ ನಮ್ಮನ್ನು ಅವ್ರು ಮಾರ್ಕೊಂಡ್ರೆ ಅನ್ನೋದು ತೋರಿಸ್ಲತ್ತಿದ್ರು, ಅವ್ರು ನಾವು ಮಾರ್ಕೊಂಡಿಲ್ಲ ಅಂತ ಹೇಳಿದೆವು ಅಷ್ಟೇ ಇದು.
ಈಗ ಪೊಲೀಸ್ ಇಲಾಖೆ ಏನು ಹೇಳ್ತೀವಿ ಸರ್?
ಅಲ್ಲ, ಇಲಾಖೆಯವರು ನೀವು ಶಾಂತ ರೀತಿಯಿಂದ ಮಾಡ್ರಿ ಅಂತ ಹೇಳಿದ್ದಾರೆ.
ನಿಮ್ಗೆ ಅನುಮತಿ ಕೊಟ್ಟಿದ್ದಾರೆ?
ಅನುಮತಿ ಮತ್ತು ಅದು ಆಲ್ರೆಡಿ ಮೊದಲೇ ಅನುಮತಿ ಕಂಟಿನ್ಯೂ ಐತ್ರಿ. ಅದು ಏನು ಒಂದು ತಾಸ್ನಾಗ ಏನು ಚೇಂಜಸ್ ಆಗ್ತದೆ.
ಈಗ ನಾಳೆ ಏನೇನು ನಡೆಯುತ್ತೆ ಅದನ್ನು ಹೇಳಿ.
ಬಂದ್ ಪ್ರತಿಭಟನೆ ಬಂದ್.
ಎಲ್ಲಿಂದ ಎಲ್ಲಿವರೆಗೆ?
ಸಿದ್ದೇಶ್ವರ ಗುಡಿಯಿಂದ ನಾವು ಅಂಬೇಡ್ಕರ್ ಸರ್ಕಲ್ವರೆಗೆ ಏನು ಆ್ಯಸ್ it is ಫಸ್ಟಿಗೆ ಏನು ರೂಪುರೇಷೆಗಳು ಹಾಕುತ್ತಿದ್ದೆವು ಅದನ್ನು ಅದ್ರ ಪ್ರಕಾರ.
ನಾಳೆ ಎಷ್ಟು ಗಂಟೆಗೆ ಸರ್?
10 ಗಂಟೆಗೆ ಎಲ್ಲರೂ ಸೇರ್ಲಿಕ್ಕೆ ಪ್ರಾರಂಭ ಆಗುತ್ತೆ.
ಸಾರ್ವಜನಿಕರಿಗೆ ಹೇಳಿ.
ಹಾಂ, ಎಲ್ಲ ವಿಜಯಪುರ ನಗರದ ಏನು ನಗರವಾಸಿಗಳು ಮತ್ತು ಮಾನವೀಯ ಮೌಲ್ಯಗಳಲ್ಲಿ ಏನು ನಂಬಿಕೊಳ್ಳುವಂಥವರು ಹಾಗೂ ವಿಚಾರವಾದಿಗಳು, ಪ್ರಗತಿಪರರು ಹಾಗೂ ನಗರದ ಪ್ರಬುದ್ಧ ನಾಗರಿಕರು ಈ ಬಂದ್ ಕರೆಗೆ ಸ್ವಪ್ರೇರಣೆಯಿಂದ ಬೆಂಬಲಿಸಬೇಕಂತೇಳಿ ಅವ್ರನ್ನ ಕೇಳ್ತಾರೆ.
ನಮಗೆ ಅಹಿಂದ ಮತ್ತು ದಲಿತ ಸಂಘಟನೆಗಳ ಒಕ್ಕೂಟ ಹಾಗೂ ಡಾಕ್ಟರ್ ಅಂಬೇಡ್ಕರ್ ವಿಚಾರವಾದಿಗಳ ಬಳಗ ವಿಜಯಪುರ ಇವರ ನೇತೃತ್ವದಲ್ಲಿ ದಿನಾಂಕ 28-12-2024ರಂದು ವಿಜಯಪುರದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದರು. ಆದರೆ ಭಾರತದ ದೇಶದ ಮಾಜಿ ಪ್ರಧಾನಿಗಳಾದಂತಹ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ನಿಧನದಿಂದಾಗಿ ಈ ನಾಳೆ ನಡೀತಂತಹ ಪ್ರತಿಭಟನೆಯನ್ನು ಅವರು ದಿನಾಂಕ 30-12-2024ರಂದು ಹಮ್ಮಿಕೋತೀವಿ ಅಂತಂಥೇಳಿ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾಡಳಿತಕ್ಕೆ ಮತ್ತು ಪೊಲೀಸ್ ಅಧಿಕಾರಿಗಳಿಗೆ ಇವತ್ತು ಮಾಹಿತಿಯನ್ನು ಕೊಟ್ಟಿದ್ದಾರೆ. ತದನಂತರ ಇದರಲ್ಲಿ ಇರುವಂತಹ ಕೆಲವು ಸಂಘಟನೆಗಳು ಅವರು ಮುಂಚೆನೇ ಪಾರ್ಟ್ ಆಫ್ the delegation ಇರಲಿಲ್ಲ. ಆದರೆ ಇವಾಗ ಬಂದು ಇಲ್ಲ ಸರ್, ನಾವು ನಾಳೆನೇ ಮಾಡ್ತೀವಿ ಅಂತ ಹೇಳಿದರು. ಆ ಹಿನ್ನೆಲೆಯಲ್ಲಿ ನೀವು ಕೊನೆಯ ಕ್ಷಣದಲ್ಲಿ ನಾಳೆನೇ ನೀವು ಮಾಡ್ತೀನಿ ಅಂತಂತಂತಂದರೆ ಇದು ಸರಿಯಾಗಲ್ಲ. ಅದಕ್ಕೆ ಅವರು ನಾಳೆ ನಾವು ಮೆಮೊರಂಡಮ್ ಕೊಡ್ತೀವಿ ಅಂತಂತ ಹೇಳಿದ್ದಾರೆ. ಸೊ ಆದ್ದರಿಂದ ಸಿದ್ದೇಶ್ವರ ದೇವಸ್ಥಾನದಿಂದ ಮತ್ತು ಅಂಬೇಡ್ಕರ್ ಸರ್ಕಲ್ವರೆಗೂ ಬಂದು ಮೆಮೊರಂಡಮ್ ಕೊಡೋದಕ್ಕೆ ಒಪ್ಕೊಂಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆ ಎಲ್ಲ ರೀತಿಯಾದಂಥ ಬಂದೋಬಸ್ತನ್ನು ಮಾಡಿಕೊಂಡಿದೆ.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.